Hi friends, welcome back to the channel Chinmayi vlogs. ಇವತ್ತಿನ ಈ ಒಂದು ವ್ಲಾಗ್ ಬಂದು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ. ಎರಡು ದಿನದ್ದು ಸ್ವಲ್ಪ ಸ್ವಲ್ಪ ವೀಡಿಯೋನ ತಗೊಂಡಿದ್ದೆ, ಅಂದರೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಎರಡನ್ನೂ ಮಿಕ್ಸ್ ಮಾಡಿ ಈ ಒಂದು ವ್ಲಾಗ್ನಲ್ಲಿ ನಾನು ಹಾಕ್ತಾಯಿದ್ದೀನಿ. ಖಂಡಿತ ಈ ಒಂದು ವ್ಲಾಗು ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗ ಇಷ್ಟ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಇವತ್ತು ನಾವು ಬಂದಿರೋದು ಬಂದು ಇದು ದೊಡ್ಡಾಂಜನೇಯ ದೇವಸ್ಥಾನ ಅಂಥೇಳಿ, ಅದೇ ಬೆಂಗಳೂರು ಮತ್ತು ತುಮಕೂರು ಹೈವೇನಲ್ಲಿ ಸಿಗತ್ತೆ. ಸುಮಾರು ಜನ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಒಬ್ಬೊಬ್ಬರು ಆಚೆಯಿಂದನೇ ನೋಡಿರ್ತೀರ. ಒಂದು ಸಲನಾದರೂ ದೇವಸ್ಥಾನ ಒಳಗೆ ಬಂದು ನೋಡಿ, ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಸೊ ಇದು ನಮ್ಮ ಮನೆಗೆ ಹತ್ರ, ಹಾಗಾಗಿ ಬಂದಿದ್ವಿ. ಅಂದರೆ ಗುರು ಭಾನುವಾರ ಬಂದು ಗುರು ಪೌರ್ಣಮಿ ಇತ್ತಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿ ಹತ್ರದಲ್ಲೇ ರಾಘವೇಂದ್ರ ಸ್ವಾಮಿ ಮಠನೂ ಇದೆ, ಅಲ್ಲಿಗೆ ಹೋಗೋಣ ಅಂತ ಮೊದಲು ಅಂದ್ಕೊಂಡ್ವಿ. ಆದರೆ ಮೊದಲು ಅಲ್ಲಿಗೆ ಹೋಗಿದ್ದು ಮೊದಲು ನಾವು ತುಂಬಾ ರಶ್ ಇತ್ತು. ಏನಿಲ್ಲ ಅಂದರೂ ಒಂದೂವರೆ ಕಿಲೋಮೀಟ್ರಷ್ಟು ದೂರ ಅಷ್ಟು ಟ್ರಾಫಿಕ್ಕೇ ಆಗಿಬಿಟ್ಟಿತ್ತು. ಇಳಿದು ನಡ್ಕೊಂಡು ಹೋದ್ರೂ ನಿಮಗೆ ಒಂದು ಗಂಟೆ ಆದ್ರೂ ಅಲ್ಲಿ ದರ್ಶನ ಸಿಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ವಾಪಸ್ಸು ಬಂದ್ಬಿಟ್ಟು ಇಲ್ಲೇ, ಇದು ನಮ್ಮ ಮನೆ ಹತ್ರನೇ, ಇದರಲ್ಲೂ ಸಾಯಿಬಾಬಾ ಇದ್ದಾರೆ. ಹಾಗಾಗಿ ಇಲ್ಲೇ ದರ್ಶನ ಮಾಡಿದ್ರಾಯ್ತು ಬಿಡಿ, ಅಲ್ಲಿ ಆಗಲಿಲ್ಲ ಇನ್ನೊಂದು ದಿವಸ ಹೋದ್ರಾಯ್ತು ಮಠಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದ್ವಿ. ನೋಡ್ತಾ ಇದ್ದೀರಾ ಅನ್ಕೋತೀನಿ, ಈ ಥರ ಎಲ್ಲ ದೇವ್ರುಗಳ್ನೂ ಅಲ್ಲಿ ಇಟ್ಟಿದ್ದಾರೆ. ಮೊದಲಿದ್ದಿದ್ದು ಅದನ್ನು ಪಾರ್ವತಿ ದೇವಿ ಅಂತನಾದರೂ ಹೇಳ್ಬೋದು ಅಥವಾ ದುರ್ಗಾದೇವಿ ಅಂತನಾದರೂ ಹೇಳ್ಬೋದು. ಅದ್ರ ಪಕ್ಕದಲ್ಲೇ ಸಾಯಿಬಾಬಾನೂ ಇದ್ದಾರೆ. ಎಲ್ಲನೂ ಒಂದೇ ಆ ದೇವಸ್ಥಾನ ಒಳಗಡೆನೇ ಇದೆ. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ, ಒಂದು ಸಲ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಅಂದರೆ ಗುರು ಪೌರ್ಣಮಿ ದಿವಸ ಯಾರ್ಯಾರಿಗೆಲ್ಲ ಗುರುಬಲ ಇರೋದಿಲ್ಲ ಅಲ್ಲ, ಅವರೆಲ್ಲ ಬಂದು ದರ್ಶನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅಂದರೆ ನಿಮಗೆಲ್ಲ ಕೆ ಗುರುಬಲ ಈಗ ಮದುವೆ ಆಗೋದಕ್ಕಾಗಲಿ, ಒಂದು ಮನೆ ಕಟ್ಟೋದಕ್ಕಾಗಲಿ, ಒಂದು ಯಾವುದೇ ಒಂದು ಹೊಸ ಕೆಲಸ ಮಾಡೋದಕ್ಕೂ ಗುರುಬಲ ಬೇಕು ಅಂತ ಹೇಳ್ತಾರಲ್ವ. ಹಾಗಾಗಿ ಒಂದು ಗುರು ಪೌರ್ಣಮಿ ಬಂದಾಗ ಗುರು ಪೌರ್ಣಮಿಲಿ ಹೋಗಿ ಈ ಥರ ಎಲ್ಲ ದೇ ಬಾಬಂದು ಅಥವಾ ರಾಘವೇಂದ್ರ ಸ್ವಾಮಿಗಳು ಮತ್ತು ಇನ್ನೂ ಯಾರ್ಯಾರೋ ಹೇಳ್ತಾರೆ, ಅವ್ರದ್ದೆಲ್ಲ ದರ್ಶನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರಲ್ವ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಏನೋ ಒಂದು ದೇವಸ್ಥಾನಕ್ಕೆಲ್ಲ ಬಂದು ಹೋದರೆ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತಲ್ಲ, ಹಾಗಾಗಿ. ಸೊ ಇವಾಗೆಲ್ಲ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಆಚೆ ಪ್ರಸಾದ ಕೊಡ್ತಾಯಿದ್ರು, ಖಾರ ಪೊಂಗಲ್ ಕೊಡ್ತಾಯಿದ್ರು. ಅದನ್ನು ಸಹ ತಗೊಂಡು ಪ್ರಸಾದನ ತಿಂದ್ಕೊಂಡು ಆಮೇಲೆ ಅಲ್ಲೇ ಆಚೆನೇ ನವಗ್ರಹ ಕಲ್ಲು ಸಹ ಇದೆ, ನೋಡ್ತಾ ಇರ್ಬೋದು. ಆಮೇಲೆ ಪಕ್ಕದಲ್ಲಿ ಇವರು ಶನಿಮಹಾತ್ಮ ದೇವ್ರನ್ನೂ ಸಹ ಇಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ನಾಗರ ಕಲ್ಲು ಸಹ ಇದೆ. ಇದೆಲ್ಲನೂ ಒಂದೇ ಕಾಂಪೌಂಡ್ ಒಳಗಡೆ ಇದೆ. ನೀವೊಂದ್ಸಲ ಬಂದು ನೋಡಿಲ್ಲದೆ ಇರೋರು ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಬಂದ್ವಿ. ಎಲ್ಲೂ ಹೋಗೋಕೆ ಹೋಗಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತಾ, ಹಾಗಾಗಿ ಎಲ್ಲೂ ಹೋಗೋದು ಬೇಡ ಅಂತ ಮನೆಗೆ ಬಂದ್ವಿ. ಆಮೇಲೆ ಇಲ್ಲಿ ಬರ್ತಿದ್ದಂಗೆ ನನ್ನ ಮಗ ಮ್ಯಾಥ್ಸ್ದು ಕ್ಲಾಸ್ ಕೇಳ್ತಾಯಿದ್ದ.
ಯಾವುದೋ ಫಿ ಯಾವುದೋ ಒಂದು ಯೂಟ್ಯೂಬಲ್ಲಿ ಫಿಸಿಕ್ಸ್ ವಾಲಾನ ಯಾವುದೋ ಅಂತ ಅನಿಸುತ್ತೆ, ಅದರದ್ದು ಕ್ಲಾಸ್ ಕೇಳ್ತಾಯಿದ್ದ. ಮಗಳು ನಾಳೆಯಿಂದ ಅವಳಿಗೆ ಮಂಡೆಯಿಂದ ಟೆಸ್ಟ್ ಇದೆ, ಹಾಗಾಗಿ ಓದ್ಕೋತಾ ಇದ್ಲು. ನಾನು ಸಂಜೆ ಆಗಿತ್ತಲ್ಲ, ಬರೋತ್ತಿಗೆ ನಾಲ್ಕು ಗಂಟೆ ಏನೋ ಆಗಿತ್ತು. ಸೊ ಟೀ ಮಾಡೋಣ ಅಂಥೇಳಿ ಟೀ ಮಾಡೋಕ್ಕೆ ಇಟ್ಟಿದ್ದೆ. ಟೀ ಮಾಡ್ಕೊಂಡು ಹಾಗೆ ಕೂತ್ಕೊಂಡು ಕುಡಿತಾ ಇದ್ದೆ. ಪ್ಲೀಸ್ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಲ್ಲ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಯಾವ್ಯಾವ ರೀತಿ ನಾನು ವೀಡಿಯೋ ಮಾಡ್ಬೋದು ಅಂತ ಹೇಳಿ ಏನಾದರೂ ಸಜೆಷನ್ಸ್ ಇದೆ ಪ್ಲೀಸ್ ನನಗೆ ಸಜೆಷನ್ ಕೊಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನನಗೂ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ತುಂಬಾ ಹೇಳ್ತಾರೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಅಂತ ಕೇಳ್ಕೊತೀನಿ. ಇದು ಬಂದು ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು. ಟೀ ಎಲ್ಲ ಕುಡಿದಾದಮೇಲೆ ನಾನೀಗ ಏಳು ಗಂಟೆಗೆ ಏನಾದ್ರು ಮಳೆ ಬರ್ತಿತ್ತಲ್ಲ, ಏನಾದರೂ ತಿನ್ನಬೇಕು ಸ್ನ್ಯಾಕ್ಸು ಅಂತ ಕೇಳ್ತಾಯಿದ್ರು ಮಕ್ಕಳು. ಹಾಗಾಗಿ ಹೋಗ್ಬಿಟ್ಟು ಪಾನಿಪುರಿ ಅದೇ ಮಸಾಲೆ ಪುರಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಹೋಗಿ ಮಸಾಲೆ ಪುರಿ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಅದನ್ನೇ ಈಗ ಮಕ್ಕಳು ಹಾಕ್ಕೋತಾ ಇದ್ದಾರೆ. ಅಂದರೆ ಈ ಈ ಟೈಮಲ್ಲಿ ಚಳಿ ಇರೋ ಟೈಮಲ್ಲಿ ಬಜ್ಜಿ ಬೋಂಡನೋ ಅಥವಾ ಏನಾದರೂ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ. ನಮ್ಗೆ ಆಚೆ ಹೋಗಿ ಬಂದಿದ್ದರಿಂದ ಏನು ಮಾಡೋಕ್ಕೆ ಮೂಡಿರಲಿಲ್ಲ. ಬಜ್ಜಿ ಮಾಡು ಅಂತ ಹೇಳಿದ್ರು, ನನಗೆ ಮಾಡೋಕ್ಕೆ ಮೂಡಿರಲಿಲ್ಲ. ಆಮೇಲೆ ಮಕ್ಕಳು ಪಾನಿಪುರಿ ಬೇಕು ಅಂತ ಹೇಳಿದ್ರು. ಹಾಗಾಗಿ ನನಗೆ ನನ್ನ ಮಗನಿಗೆ ಬೇಲ್ಪುರಿ ಮತ್ತು ನನ್ನ ಮಗಳಿಗೆ ನಮ್ಮ ಮನೆಯವರಿಗೆ ಮಸಾಲೆ ಪುರಿ ತಂದು ಎಲ್ಲರೂ ಕೂತ್ಕೊಂಡು ತಿಂದ್ವಿ. ಅವತ್ತು ನೈಟ್ ಇನ್ನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಮತ್ತು ವ್ಲಾಗುನು ನಾನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ನಾನು ಸೋಮವಾರ ಬೆಳಗ್ಗೆ ಈಗ ಐದು ಗಂಟೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ನಾಲ್ಕೂವರೆಗೆ ಎದ್ದೆ. ನಾಲ್ಕೂವರೆಗೆ ಎದ್ದು ನಮ್ಮ ಮನೆಯವರು ಐದೂವರೆಗೆ ಡ್ಯೂಟಿಗೆ ಹೋಗೋದ್ರಿಂದ ಅವರಿಗೆ ಅಡುಗೆ ಮತ್ತು ತಿಂಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಮಾತ್ರ ಆಗೋಷ್ಟು ಈಗ ಮಾಡ್ಕೋತೀನಿ. ಆಮೇಲೆ ಮತ್ತೆ ನಾನು ಮಕ್ಕಳಿಗೆ ನನಗೆ ಮಾಡ್ಕೋತೀನಿ. ಸೊ ಅವರಿಗೆ ಈಗ ನಾನಿಲ್ಲಿ ಆ ಅನ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ, ಗಂಜಿ ಬಸ್ತು. ಇದು ಬಂದು ಮಿಲೆಟ್ ರೈಸು, ಇದು ಆರ್ಕನ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅದು ರೆಡಿ ಆಗಿತ್ತು. ಹಾಗೆ ತಿಂಡಿಗೆ ಅವರಿಗೆ ಇವತ್ತು ನಾನು ಶಾವಿಗೆ ಭಾತ್ ಮಾಡಿದ್ದೆ. ಅವರೊಬ್ಬರಿಗೆ ಅಲ್ವಾ, ಹಾಗಾಗಿ ಸ್ವಲ್ಪನೇ ಮಾಡಿದ್ದೆ. ಹಾಗೆ ಇಲ್ಲಿ ಕಷಾಯನೂ ಸಹ ಕಾಯಕ್ಕೆ ಇಟ್ಕೊಂಡಿದ್ದೆ, ಅವರಿಗೆ ಕಷಾಯ ಕುಡಿದು ಹೋಗ್ತಾರೆ. ಇವತ್ತು ಸಾಂಬಾರೇನು ಹಿಂದಿನ ದಿವಸ ಮಾಡಿರಲಿಲ್ವಲ್ಲ, ಹಾಗಾಗಿ ಜಸ್ಟು ಮೊಸರು ಮತ್ತು ಈರುಳ್ಳಿ ಹಾಕಿ ಮಧ್ಯಾಹ್ನದ ಊಟಕ್ಕೆ ಕಲಸಿ ಕೊಡೋಣ, ಏನಾದರೂ ಉಪ್ಪಿನಕಾಯಿ ಏನಾದರೂ ಹಾಕಿ ಅಂತೇಳಿ ಅಷ್ಟೇ ಮಾಡಿದ್ದು. ಅದಾದಮೇಲೆ ಅವ್ರನ್ನ ಅವ್ರಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಆಮೇಲೆ ಹಿಂದಿನ ದಿವಸ ಆಚೆ ಹೋಗಿದ್ವಲ್ಲ, ಆವಾಗ ಸ್ವಲ್ಪ ಬೆಂಡೆಕಾಯಿ ಮತ್ತು ಹೀರೆಕಾಯಿನ ತಂದಿದ್ವಿ. ಬೆಂಡೆಕಾಯಿ ಆರಾಕಲಿಲ್ಲ ಅಂತಂದರೆ ಅದು ಬೇಗ ಮೆತ್ತಗಾಗತ್ತಲ್ಲ, ಹಾಗಾಗಿ ತಂದಿದ ತಕ್ಷಣ ಆರಾಕಿಟ್ಟಿದ್ದೆ. ಎರಡಕ್ಕೂ ಮೂವತ್ತು ರೂಪಾಯಿ ಇತ್ತು ಕೆ ಜಿ ಅಷ್ಟೇ, ಹಾಗಾಗಿ ಎರಡು ಒಂದೊಂದು ಕೆ ಜಿ ತೊಗೊಂಡು ಬಂದಿದ್ವಿ. ಇದೆಲ್ಲ ಪ್ಯಾಕ್ ಮಾಡಿ ನಮ್ಮ ಮನೆಯವರು ಹೋದರು. ಹೋದ್ಮೇಲೆ ಮತ್ತೆ ನಾನು ಈಗ ಮಕ್ಳಿಗೆ ತಿಂಡಿ ಮಾಡೋವಾಗ ನಾನು ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಕ್ಕಳು ತಿಂಡಿಗೆ ನಾನಿವತ್ತು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅನ್ನನೂ ಆಲ್ರೆಡಿ ಆಗಿತ್ತು, ವಿಜಿಲೆಲ್ಲ ಕೂಗಿ ಅದೇ ವಿಜಿಲ್ ಪ್ರೆಷರೆಲ್ಲ ಇಳಿದಿತ್ತು. ಸೊ ಈಗ ಒಗ್ಗರಣೆ ಒಂದು ಹಾಕ್ಕೋಬೇಕು. ನಾನು ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಏನೇನು ಬೇಕು ಅಂತ ಹೇಳಿ.
ಹಾಗೆ ಪಕ್ಕದಲ್ಲಿ ನಾನು ಹಾಲು ಸಹ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವತ್ತು ಮಕ್ಕಳು ಗಂಜಿ ಎಲ್ಲ ಏನೂ ಬೇಡ ಅಮ್ಮ ನಮಗೆ ಅಂತ ಹೇಳಿದರು. ಹಾಗಾಗಿ ಗಂಜಿ ಏನು ಮಾಡೋಕ್ಕೋಗಲಿಲ್ಲ. Just fried rice fried rice ಏನು ಮಾಡ್ತಾಯಿದ್ದೀನಲ್ಲ ಅದನ್ನೇ ಸ್ವಲ್ಪ ತಿಂದ್ಕೊಂಡು ಹಾಲು ಕುಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತೇನು ಗಂಜಿ ಮಾಡೋಕ್ಕೋಗಲಿಲ್ಲ. ನಾನು ಯಾವ ರೀತಿ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪ ತೋರಿಸ್ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದನ್ನು ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ಎರಡು ಸಣ್ಣ ಈರುಳ್ಳಿ ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದೊಂದು ನಾಲ್ಕು ಜನಕ್ಕೆ ಆಗೋಷ್ಟು ನಾನು ಮಾಡ್ತಾಯಿರೋದು. ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಗೆ ಯಾವ್ಯಾವ ತರಕಾರಿ ಬೇಕೋ ಅದನ್ನೆಲ್ಲ ಹಾಕ್ಕೋಬೋದು. ಇದೇ ಟೈಮಲ್ಲಿ ಬೇಕಿದ್ದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಹಾಕ್ಕೋಬೋದು. ನಾನೇನು ಹಾಕೋಕ್ಕೆ ಹೋಗಲಿಲ್ಲ. ಆಮೇಲೆ ಉದ್ದುದ್ದಕ್ಕೆ ಪನ್ನೀರನ್ನ ಹಚ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ. ನೀವು ಬೇಕಿದ್ದರೆ ಇದು ಈರುಳ್ಳಿ ಹೂವು ಬರುತ್ತಲ್ಲ ಅದನ್ನು ಸಹ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಸೋಯಾ ಸಾಸು ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಆ್ಯಡ್ ಇದು ಸಾಲ್ಟು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡಿಕೊಂಡು ಕಲಿಸ್ಕೊಳ್ಳೋದಷ್ಟೇ. ಜಾಸ್ತಿ ಏನೋ ಸಾಸ್ಗಳೆಲ್ಲ ಹಾಕೋಕ್ಕೆ ಹೋಗಲ್ಲ ನಾನು, ತುಂಬ ಸಿಂಪಲಾಗಿ ಮಾಡ್ತೀನಿ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗತ್ತೆ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕಿ ಕಲಿಸ್ಕೊಂಡ್ರೆ ಫ್ರೈಡ್ ರೈಸ್ ರೆಡಿ ಆಯಿತು. ಇದೇ ರೀತಿಯೇ ಮಶ್ರೂಮ್ದಾದರೂ ಅಷ್ಟೇ, ಪನ್ನೀರ್ ಬದಲು ಮಶ್ರೂಮ್ ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತೀನಿ. ಅದು ಫ್ರೈಡ್ ರೈಸ್ ಆಯಿತು. ಸೊ ಅವ್ರಿಗೆ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ರು. ಅಷ್ಟರಲ್ಲಿ ಹಾಲು ಸಲ ಕಾದಿತ್ತಲ್ಲ, ಸೊ ನಾನು ಸ್ವಲ್ಪ ಕಾಫಿ ಬೆರೆಸ್ಕೊಂಡು ಅವ್ರಿಗೆ ಹಾಲಿಗೆ ಈಗ ಬೆರೆಸ್ತಾಯಿದ್ದೀನಿ. ಹಾಲು ಅವರು ತುಂಬ ತುಂಬ ಬಿಸಿ ಇದ್ದರೆ ಕುಡಿಯೋಕ್ಕೆ ಹೋಗಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗೆ ಮಾಡಿ ಹಾಲು ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಹಾಲು ಕೊಟ್ಟೆ, ಹಾಲು ಕುಡಿತಾರೆ. ಹಾಲು ಕುಡಿಯೋ ಟೈಮಲ್ಲಿ ನಾನು ಬಂದು ಅವ್ರ ಪ್ಯಾ ಬಾಕ್ಸ್ಗೆ ಇವತ್ತು ಅದೇ ಫ್ರೈಡ್ ರೈಸ್ ಮಾಡಿದ್ನಲ್ಲ ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಮತ್ತು ಸ್ನ್ಯಾಕ್ಸ್ ಅಂತ ಎಲ್ಲ ಏನೂ ಕೊಡೋದಿಲ್ಲ ಅವ್ರ ಸ್ಕೂಲಲ್ಲಿ, ಆ ಥರ ಏನೂ ಬ್ರೇಕ್ ಎಲ್ಲ ಇರೋದಿಲ್ಲ. ಬೆಳಗ್ಗೆ ಮನೇಲಿ ತಿನ್ಕೊಂಡು ಬಂದರೆ ಇನ್ನು ಮಧ್ಯಾಹ್ನಕ್ಕೆ ಮಾತ್ರ ಬಾಕ್ಸ್ ಅಷ್ಟೇ, ಮಧ್ಯದಲ್ಲಿ ಸ್ನ್ಯಾಕ್ಸ್ ಬ್ರೇಕು ಆ ಥರ ಎಲ್ಲ ಏನೂ ಕೊಡೋದ್ರಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿ ಸ್ನ್ಯಾಕ್ಸ್ನ ಅವ್ರ ಬಾಕ್ಸಿಗೆ ಹಾಕೋದಿಲ್ಲ. ಏನು ಮನೇಲಿ ತಿಂಡಿ ಮಾಡಿರ್ತೀನೋ ಅದನ್ನೇ ಹಾಕಿ ಕೊಡ್ತೀನಿ. ಬೆಳಗ್ಗೆ ಏನು ತಿಂಡಿ ತಿನ್ಕೊಂಡು ಹೋಗಿರ್ತಾರೋ ಅದು ಅಷ್ಟೇ ಅವ್ರಿಗೆ. ಮತ್ತು ಮನೆಗೆ ಬಂದು ಸಂಜೆ ಸ್ವಲ್ಪ ಊಟ ಮಾಡ್ಕೊತಾರೆ. ಈಗ ಬಾಕ್ಸೆಲ್ಲ ಪ್ಯಾಕ್ ಮಾಡಿದೆ. ಪ್ಯಾಕ್ ಮಾಡಿಬಿಟ್ಟು ಹೇಳ್ತೀನಿ, ನೀವು ಬಂದು ತೊಗೊಂಡೋಗಿ ನಿಮ್ಮ ಬಾಕ್ಸ್ನ ಅಂತೇಳಿ. ಸೊ ಅವ್ರು ಬಂದು ಅವ್ರವ್ರ ಬಾಕ್ಸ್ನ ತೊಗೊಂಡೋಗಿ ಅವ್ರ ಬ್ಯಾಗಿಗೆ ಇಟ್ಕೋಬೇಕು. ಸೊ ಈಗ ಎಲ್ಲ ಆಯಿತು. ಅವ್ರು ಹಾಲು ಕುಡಿದು ತಿಂಡಿ ಎಲ್ಲ ತಿಂದು ಕೂತಿದ್ರು. ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತು ಅಂತ ಅಷ್ಟರಲ್ಲಿ ನಾನು ಕಾಫಿ ಕುಡ್ಕೊಂಡ್ಬಿಡೋಣ ಅಂತೇಳಿ ಕುಡಿತಾಯಿದ್ದೀನಿ. ಬೆಳಗ್ಗೆಯಿಂದ ಏನು ಕಾಫಿ ಎಲ್ಲ ಏನೂ ತ ಕುಡ್ದಿರಲಿಲ್ಲ, ಯಾಕಂದರೆ ಟೈಮೇ ಆಗೋದಿಲ್ಲ. ನಮ್ಮ ಮನೆಯವ್ರಿಗೆ ಮಾಡಿ ಕಳ್ಸಿದ್ಮೇಲೆ ಮತ್ತೆ ಹೋಗಿ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡ್ತೀನಿ. ಅಂದರೆ ಅವ್ರು ಐದುವರೆಗೆ ಹೋಗ್ತಾರೆ. ಐದುವರೆಗೆ ಹೋದ್ಮೇಲೆ ಬಂದು ಒಂದು ಆರೂವರೆವರೆಗೂ ಮಲ್ಕೊಂಡ್ಬಿಟ್ಟು ಮತ್ತು ಆರೂವರೆಗೆ ಎದ್ದು ನಾನು ಮಕ್ಕಳಿಗೆ ತಿಂಡಿ ಮಾಡೋದು, ಹಾಲು ಕಾಯಿಸೋದು ಈ ರೀತಿ ಮಾಡ್ಕೋತೀನಿ. ಹಾಗಾಗಿ ಈಗ ಕಾಫಿ ಮಾಡ್ತಾ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೆ. ಖಂಡಿತ ಈ ಒಂದು ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡಿ. ಸೊ ಈ ಒಂದು ಸಣ್ಣ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನನ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.